ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತು ನಾವು ಹೆಬ್ಬಾಕವಾಡಿ, ಸರಿನಾ, ಅನ್ನುವಂತಹ ಒಂದು ಗ್ರಾಮದಲ್ಲಿದ್ದೀವಿ. ಈ ಹೆಬ್ಬಾಕವಾಡಿ ಗ್ರಾಮ ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯ ತಾಲೂಕಿನಲ್ಲಿ ಇದೆ. ಇದು ಯಾವುದು ಹೋಬಳಿ?
ಕೊತ್ತತ್ತಿ ಹೋಬಳಿ.
ಕೊತ್ತತ್ತಿ ಹೋಬಳಿ. ಸೊ ಕೊತ್ತತ್ತಿ ಹೋಬಳಿಲಿ ಇರುವಂತಹ ಈ ಗ್ರಾಮದಲ್ಲಿ ಒಂದು ಪ್ರಾಚೀನವಾದಂತಹ ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ತಾಯಿ ಎನ್ನುವಂತಹ ಮಾರಮ್ಮನ ದೇವಸ್ಥಾನದಲ್ಲಿ ನಾವಿಲ್ಲಿದ್ದೀವಿ. ಒಳಗಡೆ ಮಾರಮ್ಮ ಇಬ್ಬರು ಕೂಡ ಇದ್ದಾರೆ. ಇವತ್ತು ನಮ್ಮ ಜೊತೆಯಲ್ಲಿ ಚಾಮುಂಡಿ ಬೆಟ್ಟದ ಚೇತನ್ ಪ್ರಹ್ಲಾದ ಶರ್ಮಾ ಅವರು, ಹಾಗೆಯೇ ಅವರ ಧರ್ಮಪತ್ನಿಯವರು ಮತ್ತು ಕುಮಾರಸ್ವಾಮಿ ಕೀಲಾರ ದೇವಸ್ಥಾನದ ವಂಶಪಾರಂಪರ್ಯ ಅರ್ಚಕರು, ಅವರು ಆಗಮಿಕರು, ಅವರು ಕೂಡ ಇಲ್ಲಿದ್ದಾರೆ. ಅದಲ್ಲದೆ ಈ ಊರಿನ ಹೆಬ್ಬಾಕವಾಡಿ ಗ್ರಾಮದ ಎಲ್ಲ ಗ್ರಾಮ ಮುಖ್ಯಸ್ಥರು, ಯಜಮಾನರುಗಳು ಇಲ್ಲಿ ಇದ್ದಾರೆ. ಮುಖ್ಯವಾಗಿ ನಾವು ಹೀಗೆ ಮಾತಾಡ್ತಾ ಇರುವಾಗ ಒಂದು ಮಲ್ಲಿಕಾರ್ಜುನ್ ಅವರು ಒಂದು ಕಥೆಯನ್ನು ಹೇಳಿದ್ರು, ಆವತ್ತು ಏನೇನಾಯಿತು ಅಂತ, ಒಂದು ದೇವಾಲಯದ ಬಗ್ಗೆ ಸಂಬಂಧಪಟ್ಟಂಗೆ. ಸೊ ಅದನ್ನು ಅವರ ಹತ್ರನೇ ಕೇಳೋಣ ಅಂತ. ಬನ್ನಿ ಕೊಡಿ.
ಅಲ್ಲಿ ಕೊಡು.
ಸೊ ಹಾಗಾಗಿ ಆ ದೇವಸ್ಥಾನದ ಬಗ್ಗೆ ಒಂದು ಸ್ವಾರಸ್ಯವಾದ ವಿಷಯ ಹೇಳಿ ಮಲ್ಲಿಕಾರ್ಜುನ್ ಅವರು.
ಈಶ್ವರನ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ತಾತವ್ರು ಮಾಡೋಕ್ಕೆ ಊರಿನ ಮುಖಂಡರು, ಯಜಮಾನ್ರುಗಳೆಲ್ಲ ಸೇರ್ತಾರೆ. ಶಾಸ್ತ್ರ ಸಂಬಂಧ ಏನು ಕೇಳ್ದೇನೆ ಅನಾಚಕ್ಕಾಗಿ ದೇವಸ್ಥಾನನ ಲಿಂಗನ ಕಿತ್ತು ಕೆರೆಗೆ ಇಟ್ಬಿಡ್ತಾರೆ. ಕೆರೆಗಿಟ್ಟು ಮುಂದೆ ಅದೇ ಲಿಂಗನ ಬಟ್ಲು ಮಾಡಿಸಿ ಹೊಸ್ದಾಗಿ ಪ್ರತಿಷ್ಠಾಪನೆ ಮಾಡಿ ಲಿಂಗನ ಪ್ರತಿಷ್ಠಾಪನೆ ಮಾಡ್ತಾರೆ. ಕೀಳೋವಾಗ ಏನು ಶಾಸ್ತ್ರ ಕೇಳಿರಲ್ಲ. ಹಾಗಾಗಿ ನಮ್ಮ ತಾತ ಕಿತ್ತಾಗ ನಮ್ಮ ಬ್ರದರ್ಗೆ ತೊಂದರೆ ಆಗುತ್ತೆ. ಊರಿನ ಮುಖಂಡ ಯಜಮಾನ್ರುಗಳಿಗೂ ಎಲ್ಲರಿಗೂ ತೊಂದರೆ ಆಗುತ್ತದೆ. ಆದಮೇಲೆ ಸುಮಾರು ವರ್ಷಗಳಾದಮೇಲೆ ನಮ್ಮ ತಂದೆ ಈಶ್ವರನ ದೇವಸ್ಥಾನದಲ್ಲಿ ಕೈ ಮುಗಿಯುವಾಗಲೇ ಹೊಟ್ಟೆಗೆ ಸಂಬಂಧ ಹೊಟ್ಟೆ ನೋವು ಬಂದು ಈಶ್ವರನ ದೇವಸ್ಥಾನದ ಹತ್ರನೇ ಬೀಳ್ತಾರೆ. ಅವತ್ತು ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸಿದಾಗ ಲಿವರ್ ಪ್ರಾಬ್ಲಮ್ ಅಂತ, ಅವತ್ತು ಹೊಟ್ಟೆಗೆ ಸಂಬಂಧಪಟ್ಟದ್ದು ತೊಂದರೆ ಅಂತಂದ್ಬಿಟ್ಟು ಹಾಸ್ಪಿಟ್ಲಲ್ಲಿ ನಮಗೆ ಗೊತ್ತಾಗುತ್ತೆ. ಅದು ಒಂದು 4-5 ತಿಂಗಳಾದಮೇಲೆ. ಅದು ಆಲ್ಮೋಸ್ಟ್ ಆಲ್ ಹ್ಯಾಬಿಟ್ ಇರೋರಿಗೆ ಬರಬೇಕಾದಂಥ ಕಾಯಿಲೆ ಲಿವರ್ ಸಮಸ್ಯೆ. ನಮ್ಮ ತಂದೆಗೆ ಏನೇ ಹ್ಯಾಬಿಟ್ ಇರಲಿಲ್ಲ, ಬರುತ್ತೆ. ನನಗೆ ಒಂದು 2-3 ವರ್ಷದ ಹಿಂದೆಯಿಂದನೂ ನಾನು ಎಲ್ಲೇ ಹೋದರೂ ಹಿಂದೆ ಒಂದು ನೆರಳು ಥರ ಬಂದು ನಿಂತ್ಕೊಂಡಂಗೆ ಆಯ್ತಾ ಇರ್ತದೆ. ನಾನು ಅವಾಗ ಎಲ್ಲೋ ಒಂದು ಶಾಸ್ತ್ರ ಕೇಳ್ತೀನಿ, ಅವ್ರು ಕನ್ನಡ ಬರೋಲ್ಲ, ಹಿಂದಿಲಿ ಟ್ರಾನ್ಸ್ಲೇಷನ್ ಮಾಡಿ ಕನ್ನಡದಲ್ಲಿ ನನಗೆ ಹೇಳ್ತಾರೆ. ಅವರು ನಿಮ್ಮ ಮನೆ ದೇವರು ನಿನ್ಗೆ ಹಿಂದೆ ಬಂದು ನಿಂತ್ಕೊತಾ ಇರ್ತದೆ ಅಂತ ಹೇಳ್ತಾರೆ. ನಾನು ಮುಡುಕ್ತಾರೆ ಮಲ್ಲಿಕಾರ್ಜುನ ಗಂಡು ದೇವರು, ಅಲ್ಲಿಗೆ ನೀವು ಹೋಗಿ ಪೂಜೆ ಮಾಡಿಸೋ. ಯಾಕೆಂದರೆ ಸಿಹಳ್ಳಿಲಿ ಒಂದು ಲಿಂಗದ ದೇವ್ರು ಐತೆ, ಅಲ್ಲೇ ಪೂಜೆ ಮಾಡ್ಕೊತಿದ್ರು. ಯಾರು ಮುಡುಕ್ತರೆಗೆ ಹೋಯ್ತಿರ್ಲಿಲ್ಲ ಹಿಂದೆ ಕಾಲದಲ್ಲಿ, ಅಪರೂಪಕ್ಕೆ ಹೋಗ್ತಿದ್ರು.
ನಿಮ್ಮವ್ರು ಯಾರು ಹೋಯ್ತಿದ್ರು?
ನಾವು ಆಗ ಮುಡುಕ್ತರೆಗೆ ಹೋಗಿ ಪೂಜೆ ಮಾಡಿಸಿದ್ಮೇಲೆ ನನಗೆ ಆ ಥರ ನೆರಳು ಥರ ನಿಂತ್ಕೊಳ್ಳೋದೆಲ್ಲ ನಿಂತೋಗುತ್ತೆ. ನಾವಾಗ ಏನು ಶಾಸ್ತ್ರ ಕೇಳ್ದೋ, ನಮ್ಮ ತಾತನಿಗೆ 5 ಜನ ಗಂಡು ಮಕ್ಕಳು, 5 ಜನಕ್ಕೆ ಹೊಟ್ಟೆ ಸಂಬಂಧಪಟ್ಟಾಗೆ ತೀರೋಗ್ತಾರೆ. ಇವ್ರ ತಂದೆನೂ ಕ್ಯಾನ್ಸರ್ ಇದರಲ್ಲೇ ಇಲ್ಲ, ಇವ್ರು ಬಂದಿರಲಿಲ್ಲ.
ಅವರು ಅವತ್ತು ಬಂದಿದ್ದರಲ್ವ ಅವರು? ಇಲ್ಲ, ಅವ್ರು ಬಂದಿರಲಿಲ್ಲ.
ಇವರಿಲ್ಲ, ಇವರು ಬಂದಿದ್ರು.
ಇವರು ಬಂದಿದ್ದರು ನಿಮ್ಮ.
ಇವ್ರ ತಂದೆನೂ ಕ್ಯಾನ್ಸರ್, ಹೊಟ್ಟೆ ಲಿವರ್ ಕ್ಯಾನ್ಸರ್ ಏನೋ ಆಗಿ ಆ ದೇವಸ್ಥಾನಕ್ಕಿದ್ದಾಗ ಮೊದಲು ಇವ್ರ ತಂದೆನೇ ತೀರೋಗೋದು. ಆವಾಗ ನಾನು ಶಾಸ್ತ್ರ ಕೇಳಿದಾಗ, ಇವ್ರು ಯಾರು ಕೇಳಿದಾರೋ ಬಿಟ್ಟಿದ್ರೋ ಗೊತ್ತಿಲ್ಲ, ನಾನು ಕೇಳಿದಾಗ ಶಿವ ಲಿಂಗ ಅಂತಂದರೆ ಹೊಟ್ಟೆಗೆ ಸಂಬಂಧಪಟ್ಟದ್ದು, ಹೊಟ್ಟೆ ಭಾಗದಲ್ಲೇ ಭಗವಂತಂದು ಈಶ್ವರಂಗೆ ಬರ್ಲೆಕ್ಕ ಹೊಟ್ಟೆ ಭಾಗದಲ್ಲೇ. ಆದ್ದರಿಂದ ಆ ಸಮಸ್ಯೆ ಬಂದು ನೀವು ಗೊತ್ತಿಲ್ಲದೆ ಮಾಡಿರೋದ್ರಿಂದ ಹಿಂಗೆ ನೀವೆಲ್ಲ ಅನುಭವಿಸ್ತಾ ಇದ್ದೀರಿ ಅಂತ ಅಂದ್ಬಿಟ್ಟು ನಮ್ಮ ತಂದೆನೂ ಲಿವರ್ ಕ್ಯಾನ್ಸರ್ ಬಂದು ಈಗ ಒಂದು ವರ್ಷ 1.5 ವರ್ಷದಲ್ಲಿ ತೀರೋಗ್ತಾರೆ.
ಇದೆ, ನನಗೆ ಆಶ್ಚರ್ಯ ಆಯಿತು ಇದನ್ನು ಕೇಳಿದಾಗ. ಸೊ ಹಾಗಾಗಿ ನಾನು ಆವತ್ತು ಹೇಳಿದ್ರಿ ಇವರು, ಅದನ್ನು ಸುಮ್ಮನೆ ಕೇಳೋಣ ಅಂತ ಅಂದ್ಕೊಂಡೆ.
ಇವ್ರು ಯಾರು ಎಷ್ಟು ವಿಚಾರ ಏನು ಹಿಂಗೆ ಈಗ ನಾರ್ಮಲಾಗಿ ಇವರೆಲ್ಲ ಕಾಯಿಲೆ ಅಂತ ತಿಳ್ಕೊಂಡಿರ್ಬೋದು, ಆದರೆ ಅದು ಕಾಯಿಲೆ ಅಲ್ಲ. ನಿಮಗೆ ಅದ್ರ ಲಿಂಗ ನೀವು ಕಿತ್ತು ಇದು ಮಾಡಿರೋದ್ರಿಂದ ನಿಮ್ಗೆ ಆಗಿರೋಂಥ ನಷ್ಟ ಅಂತ ನಾನು ತಿಳ್ದಂಗೆ ಹೇಳಿದ್ರು. ಅದಕ್ಕೆ ನೀವು ಬಂದಾಗ ತೋರಿಸ್ಬಿಟ್ಟು ಅಲ್ಲಿ ಪರಿಹಾರ ಏನಾರು ಇದ್ದರೆ ಪೂಜೆ ಮಾಡಿಸುವ ಅನ್ನೋ ಉದ್ದೇಶ ಅಷ್ಟೇ.
ಅಲ್ಲಿಗೆ ಹೋಗೋಣ, ಆಗ್ಬೋದು.
ಹೋಗೋಣ.